ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು 7ನೇ ತರಗತಿಯ ಕನ್ನಡ ಭಾಷಾ ವಿಷಯ, ಪ್ರಥಮ ಭಾಷೆ ಕನ್ನಡ ಭಾಷೆಯ ಒಂದು ಎರಡನೇ ಪದ್ಯ ಭಾಗದಲ್ಲಿ Swatantra Swarga ಈ ಒಂದು ಪದ್ಯದ ಪ್ರಶ್ನೋತ್ತರಗಳನ್ನು ಮತ್ತು ವ್ಯಾಕರಣ ಅಂಶಗಳನ್ನು ನೋಡೋಣ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ, ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇದು ಒಂದು ಪರಿಷ್ಕೃತ ಪಠ್ಯಕ್ರಮ, ಈಗಿನ ಒಂದು ಸಿಲೆಬಸ್ನ ಒಂದು ಪದ್ಯವಾಗಿದೆ. ಸೊ ಹಾಗಾಗಿಬಿಟ್ಟು ಕಂಪ್ಲೀಟ್ ಆಗಿರುವಂತಹ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತಂದರೆ ಗ್ರಾಮರ್ ಪಾಯಿಂಟ್ಸ್ ಇಲ್ಲಿಯವರೆಗೆ ಯಾವ ವಿಡಿಯೋಸ್ಗಳಲ್ಲೂ ಸಹ ಇಲ್ಲ, ಈಗ ಹೊಸದಾಗಿ ಸೇರ್ಪಡೆ ಆಗಿರುವಂತಹ ವ್ಯಾಕರಣ ಭಾಗವಾಗಿದೆ. ಸೊ ಬನ್ನಿ, Swatantra Swarga ಮೊದಲನೇದಾಗಿ ಇಲ್ಲಿ ಪದ್ಯ ಬರುತ್ತೆ. ಅದಾದ ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಕೃತಿಕಾರರ ಪರಿಚಯ ಬರುತ್ತೆ. ಇಲ್ಲಿ ಈ ಒಂದು ಪದ್ಯವನ್ನು ಬರೆದವರು ಡಾಕ್ಟರ್ ಎಂ ಅಕಬರ ಅಲಿ. ಅವರ ಜನನ 1925ರ ಮಾರ್ಚ್ 3. ಸ್ಥಳ, ಜನನ ಸ್ಥಳ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರ. ಓಕೆ, ಅದಾದಮೇಲೆ ನೆಕ್ಸ್ಟು ಅವರ ಕೃತಿಗಳು, ಕಾದಂಬರಿಗಳು ಬಂದ್ಬಿಟ್ಟು ವಿಷಸಿಂಧು ಅನ್ನೋ ಒಂದು ಅಷ್ಟ ಷಟ್ಪದಿಗಳ ಸಂಗ್ರಹ, ನವಚೇತರ, ಗಂಧಕೇಶರ, ಸುಮನ ಸೌರಭ ಅನ್ನೋ ಕವನ ಸಂಗ್ರಹಗಳು, ಅವ್ವ ಎಂಬ ಚುಟುಕುಗಳ ಸಂಗ್ರಹ, ನೆಕ್ಸ್ಟು ನಿರೀಕ್ಷೆ ಅನ್ನೋ ಕಾದಂಬರಿ. ಇದಿಷ್ಟು ಅವರ ಕೃತಿ ಮತ್ತು ಕಾದಂಬರಿಗಳ ಪರಿಚಯ ಆಗಿದೆ. ಅದಾದಮೇಲೆ ಅವರ ಪ್ರಶಸ್ತಿಗಳು ಬಂದುಬಿಟ್ರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಅದಾದಮೇಲೆ ನೆಕ್ಸ್ಟು ಈ ಪದ್ಯವನ್ನು ಅಂತಂದರೆ ಸ್ವಾತಂತ್ರ್ಯದ ಸ್ವರ್ಗ ಅನ್ನೋ ಪದ್ಯವನ್ನು ತಮಸಾ ನದಿ ಎಡಬಲದಿ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಅದಾದಮೇಲೆ ನೆಕ್ಸ್ಟು ಪದಗಳ ಅರ್ಥ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಸಿಗುತ್ತೆ. ಸೊ ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಪದ ವಿಂಗಡಣೆ ಇದೆ. ನಿರ್ಮುಕ್ತ, ನಿರ್ ಪ್ಲಸ್ ಮುಕ್ತ, ಹರಿ ಗಡಿಯದೆ, ಹರಿ ಪ್ಲಸ್ ಕಡಿಯದೆ, ನಿನ್ನೊಲವು, ನಿನ್ನ ಪ್ಲಸ್ ಒಲವು, ಧ್ರುವ ತಾರೆ ಎಂದರಿಯುವುದು, ಧ್ರುವ ತಾರೆ ಪ್ಲಸ್ ಎಂದು ಪ್ಲಸ್ ಅರಿವುದು, ಮನ ಒರಳಿ, ಮನ ಪ್ಲಸ್ ಅರಳಿ. ಅಂತ ಅಂದರೆ ಏನಪ್ಪ ಅಂತಂದರೆ, ಈ ಒಂದು ಪದಗಳನ್ನು ವಿಂಗಡಿಸ್ತಿರುವಾಗ ನಾವು ಪೂರ್ವ ಪದ ಮತ್ತು ಉತ್ತರ ಪದದ ಅರ್ಥವು ಕೆಡದಂತೆ ನಾವು ಪದ ವಿಂಗಡಣೆಯನ್ನು ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಒಂದು ಮೇನ್ ಬಂದುಬಿಟ್ಟು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಇದೆ. ಸೊ ಬನ್ನಿ ನೋಡೋಣ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನ ಧನವೆನಿಪ ಮಸ್ತಕವು ಹೇಗಿರುತ್ತದೆ? ಉತ್ತರ, ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನ ಧನವೆನಿಪ ಮಸ್ತಕವು ಯಾರಿಗೂ ಜಗ್ಗದೆ, ಯಾರಿಗೂ ಹೆದರದೆ, ಬಾಗದೆ, ತಗ್ಗದೆ ನೀಟಾಗಿ ನಿಲ್ಲುತ್ತದೆ.
ಓಕೆ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಕವಿಯು ಬಾಳು ಹೇಗಿರಬೇಕೆಂದು ಆಶಿಸಿದ್ದಾರೆ? ಉತ್ತರ, ಸಂಕುಚಿತನವೆಂಬ ಮನೋವೃತ್ತಿಯನ್ನು ಅಳಿಸಿ ಎಲ್ಲರನ್ನೂ ಪ್ರೀತಿ ಪ್ರೇಮ ಭಾವದಿಂದ ಕಾಣಬೇಕು. ಜಗತ್ತಿನಲ್ಲಿ ಎಲ್ಲರೂ ಬೇರೆ ಬೇರೆಯಾಗಿ ಬಾಳದೆ ಎಲ್ಲರೂ ಒಂದಾಗಿ ಬಾಳಬೇಕೆಂದು ಕವಿ ಆಶಿಸಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ನಿರ್ಜನ ಮರುಭೂಮಿ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಧ್ರುವತಾರೆ ಎಂದು ಕವಿ ಯಾರನ್ನು ಕರೆಯುತ್ತಾರೆ? ಉತ್ತರ, ಯಾವ ವ್ಯಕ್ತಿಯಲ್ಲಿ ಒಳ್ಳೆಯ ನಡೆ ನುಡಿಗಳು ಇರುತ್ತವೆಯೋ ಮತ್ತು ಒಲವು, ದಯೆ, ಕರುಣೆ, ನ್ಯಾಯ ಹೀಗೆ ಮುಂತಾದ ಮಾನವೀಯ ಗುಣಗಳು ಹೊಂದಿರುವವರನ್ನು ಕವಿ ಧ್ರುವತಾರೆ ಎಂದು ಕರೆಯುತ್ತಾರೆ. ಧ್ರುವತಾರೆ ಎಂದು ಕರೆಯುತ್ತಾರೆ. ಓಕೆ, ನೆಕ್ಸ್ಟ್ ಬನ್ನಿ. ನೆಕ್ಸ್ಟ್ ಪಾರ್ಟಲ್ಲಿ ಪ್ರಶ್ನೋತ್ತರಗಳು ಮುಗೀತು. ನೆಕ್ಸ್ಟ್ ಪಾರ್ಟಲ್ಲಿ ಈ ಕೆಳಗಿನ ಒಂದು ಪ್ರಶ್ನೆಗಳಿಗೆ ಪದ್ಯದಲ್ಲಿರುವ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸಮಾನಾರ್ಥಕ ಅಂದರೆ ಸಮಾನ ಅರ್ಥವನ್ನು ಕೊಡುವುದು, ಸೇಮ್ ಆಗಿರಬೇಕು ಅರ್ಥಗಳು, ಅಂಥ ಅರ್ಥಗಳನ್ನು. ವಿರುದ್ಧಾರ್ಥಕ ಪದ ಅಂದರೆ ವಿರುದ್ಧ ಅರ್ಥವನ್ನು ಕೊಡೋದು, ಆಪೋಸಿಟ್ ವರ್ಡ್ಸು. ಸಮಾನಾರ್ಥಕ ಅಂತಂದರೆ ಸಿನಾನಿಮ್ಸು. ಓಕೆ, ನೆಕ್ಸ್ಟು ಇಲ್ಲಿ ನೋಡೋಣ. ಜಗ, ಜಗಕ್ಕೆ ಸಮಾನಾರ್ಥಕ ಪದ ಜಗತ್ತು, ಪ್ರಪಂಚ. ಸತ್ಯ, ನಿಜ, ದಿಟ. ಮರಳುಗಾಡು, ಮರುಭೂಮಿ. ಪ್ರವಾಹ, ನೆರೆ, ಅತಿವೃಷ್ಟಿ. ನೆರೆ ಮತ್ತು ಅತಿವೃಷ್ಟಿ ಅಂತ ಅಂದರೆ ಎರಡು ಪ್ರವಾಹಕ್ಕೆ ಸಮಾನಾರ್ಥಕ ಪದಗಳು. ಪ್ರೀತಿ, ಒಲವು, ಅನುರಾಗ. ಅನುಗ್ರಹ, ಕೃಪೆ, ಆಶೀರ್ವಾದ. ಅದಾದಮೇಲೆ ನೆಕ್ಸ್ಟ್ ಪಾಯಿಂಟ್ ಬರುತ್ತೆ, ನೆಕ್ಸ್ಟ್ ಮೇನ್ ಬರುತ್ತೆ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯವನ್ನು ರಚಿಸಿ. ಈ ವರ್ಷದ ಒಂದು ವ್ಯಾಕರಣದ ಒಂದು ಇದರೊಳಗಡೆ ಇದು ಬಂದಿದೆ, ವ್ಯಾಕರಣದ ಅಂಶದಲ್ಲಿ ಹೊಸದಾಗಿ ಸೇರ್ಪಡೆಯಾಗಿದೆ. ಹಿಂದಿನ ವರ್ಷ ಈ ಒಂದು ಪದಗಳಿಗೆ ನಾವು ಭಾವನಾಮ ಬರೆಯಕ್ಕೆ ಅಂತ ಕೊಟ್ಟಿದ್ರು, ಈ ವರ್ಷ ಬಳಸಿ ಸ್ವಂತ ವಾಕ್ಯವನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಸ್ವತಂತ್ರ ಭಾರತವು 1947ರಲ್ಲಿ ಸ್ವತಂತ್ರವಾಯಿತು. ವಿಶಾಲ ಅರಬ್ಬಿ ಸಮುದ್ರವು ಬಹಳ ವಿಶಾಲವಾಗಿದೆ. ನವೀನ ನಮ್ಮ ನಗರದಲ್ಲಿ ಒಂದು ನವೀನ ಉದ್ಯಾನವನ್ನು ನಿರ್ಮಿಸಲಾಗಿದೆ. ನವೀನ ಅಂದರೆ ನ್ಯೂ ಅಂತ ಹೇಳಿ. ಕಠಿಣ, ಅವರು ಜೀವನದಲ್ಲಿ ಅನೇಕ ಕಠಿಣ ಸವಾಲುಗಳನ್ನು ಎದುರಿಸಿದ್ದಾರೆ. ಅವರು ಅನ್ನೋ ಪ್ಲೇಸಲ್ಲಿ ನಾವು ನಮ್ಮ ತಂದೆ ತಾಯಿ ಅಂತಲೂ ಬರಿಬಹುದು. ನೆಕ್ಸ್ಟು ಕರುಣ, ಅವನು ಕರುಣೆಯಿಂದ ಭಿಕ್ಷುಕನಿಗೆ ಸಹಾಯ ಮಾಡಿದನು. ನೆಕ್ಸ್ಟು ಮಧುರ, SP ಬಾಲಸುಬ್ರಹ್ಮಣ್ಯಂರವರ ಹಾಡುಗಳು ಕೇಳಲು ಮಧುರವಾಗಿದೆ.
ಆಯಿತಾ? ಇದಿಷ್ಟು ಬಂದ್ಬಿಟ್ಟು ಈ ಪದಗಳನ್ನು ಬಳಸಿ ವಾಕ್ಯವನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅನ್ನೋದಿದೆ. ಅದಾದಮೇಲೆ ನೆಕ್ಸ್ಟು ಈ ಪದ್ಯವನ್ನು ಗಟ್ಟಿಯಾಗಿ ಗುಂಪಿನಲ್ಲಿ ಹಾಡಿದೆ. ಭಾಷಾಭ್ಯಾಸದಲ್ಲಿ ಕೊಟ್ಟಿರುವ ವಾಕ್ಯಗಳಲ್ಲಿರುವ ತಪ್ಪನ್ನು ಸರಿಪಡಿಸಿ ಬರೆಯಿರಿ. ಕೆಲವೊಂದು ಉಚ್ಚಾರಣೆಗೆ ರಿಲೇಟೆಡ್ ಆಗಿ ಇಲ್ಲಿ ತಪ್ಪುಗಳನ್ನು ಕೊಟ್ಟಿದ್ದಾರೆ. ಅಕ್ಕಿ ಹಕ್ಕಿಯನ್ನು ತಿನ್ನುತ್ತಿದೆ. ಹಕ್ಕಿ, ಇದು ಹಕ್ಕಿ, ಬರ್ಡ್, ಹಕ್ಕಿ ಅಕ್ಕಿಯನ್ನು ತಿನ್ನುತ್ತಿದೆ. ಅಣ್ಣ ಅನ್ನವನ್ನು ತಿನ್ನುತ್ತಾನೆ. ಇಲ್ಲಿ ಅನ್ನ ಅಣ್ಣವನ್ನು ಇದೆ. ಸೊ ಇಲ್ಲಿ ನಾಗೆ ನಾವತ್ತಿದೆಯಲ್ಲ, ಅದು ಅಣ್ಣ ಆಗಬೇಕು. ಅಣ್ಣ ಅನ್ನವನ್ನು ತಿನ್ನುತ್ತಾನೆ. ಬಾಳೆಯ ಹಣ್ಣನ್ನು ಬಾಳೆಯು ತಿಂದಳು. ಉತ್ತರ, ಬಾಳೆಯ ಅಂದರೆ ಬನಾನ, ಬಾಳೆಯ ಹಣ್ಣನ್ನು ಬಾಲೆಯು, ಬಾಲೆ ಅಂತಂದರೆ ಹುಡುಗಿ, ಬಾಲೆಯು ತಿಂದಳು. ನಮ್ಮ ಸಾಲೆಯ ಆಸಾ ಹಸುರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಸೊ ಸರಿಯಾದ ಉತ್ತರ ಅಂದರೆ ನಮ್ಮ ಶಾಲೆಯ ಆಶಾ ಹಸುರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಬಹಳಷ್ಟು ಮಕ್ಕಳು ಈ ಒಂದು ಪ್ರೊನೌನ್ಸಿಯೇಷನಲ್ಲಿ ತಪ್ಪನ್ನು ಮಾಡ್ತಾರೆ. ಸೊ ಈ ರೀತಿಯಾದಂಥ ಸೆಂಟೆನ್ಸ್ಗಳನ್ನು ಕೊಡೋದ್ರಿಂದ ಅವರಿಗೆ ಯಾವ ಲೆಟರ್ ಎಲ್ಲಿ ಆ್ಯಡ್ ಮಾಡಿದ್ರೆ, ಸೇರಿಸಿದ್ರೆ ಕರೆಕ್ಟಾದ ಒಂದು ಮೀನಿಂಗು ಪ್ಲಸ್ ಉಚ್ಚಾರಣೆ ಸರಿಯಾಗುತ್ತೆ ಅನ್ನೋದನ್ನು ನಾವು ಸ್ಟಾರ್ಟಿಂಗಲ್ಲಿ ತೋರಿಸ್ಕೊಡೋಕ್ಕೋಸ್ಕರ ಈ ಒಂದು ಚಟುವಟಿಕೆ ಇದೆ. ನೆಕ್ಸ್ಟ್ ಕೆಳಗಡೆ ಒಂದು ಚಟುವಟಿಕೆ ಕೊಟ್ಟಿದ್ದಾನೆ. ನಿಮ್ಮ ಶಾಲೆಯಲ್ಲಿ ಕಳೆದ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹೇಗೆ ಮಾಡಿದಿರಿ ಎಂದು ನಿಮ್ಮದೇ ವಾಕ್ಯದಲ್ಲಿ ಬರೆಯಿರಿ. ಸೊ ಅದಾದಮೇಲೆ ನೆಕ್ಸ್ಟ್ ಬಂತು ವ್ಯಾಕರಣ ಮಾಹಿತಿ. ಇಲ್ಲಿ ವಚನಗಳನ್ನು ಇಂಟ್ರೊಡ್ಯೂಸನ್ನು ಮಾಡಿದ್ದಾರೆ. ಸೊ ವಚನಗಳು ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಸೊ ನಮಗೆ ಗೊತ್ತುಂಟು ವಚನಗಳಲ್ಲಿ ಎರಡು ವಿಧ, ಏಕವಚನ, ಬಹುವಚನ ಅಂತ ಅಂದರೆ. ಏಕವಚನ ಅಂತಂದರೆ ಒಬ್ಬ ವ್ಯಕ್ತಿ ಅಥವಾ ಒಂದು ವಸ್ತುವನ್ನು ಕುರಿತು ಮಾತನಾಡುವಾಗ ನಾವು ಏಕವಚನವನ್ನು ಬಳಸ್ತೀವಿ. ಅದೇ ಬಹುವಚನ ಅಂತಂದರೆ ಒಂದಕ್ಕಿಂತ ಹೆಚ್ಚು ವ್ಯಕ್ತಿ ಅಥವಾ ವಸ್ತುಗಳನ್ನು ಕುರಿತು ಮಾತಾಡುವಾಗ ಬಹುವಚನ ಬರುತ್ತೆ. ನನ್ನ ಬಳಿ ಒಂದು ಚೆಂಡು ಇದೆ, ಇಲ್ಲಿ ಒಂದು ಇದೆ, ಸೊ ಏಕವಚನ. ಅನ್ವರನ ಬಳಿ ನಾಲ್ಕು ಚೆಂಡುಗಳು, ಒಂದಕ್ಕಿಂತ ಹೆಚ್ಚು ವಸ್ತುಗಳು ಭಾಸ ಆದಾಗ ಅಲ್ಲಿ ನಾವು ಚೆಂಡುಗಳು, ಚೆಂಡು ಏಕವಚನ, ಚೆಂಡುಗಳು ಇವೆ ಅಂತ ಹೇಳಿದೆ. ನೆಕ್ಸ್ಟ್ ಬೆಂಗಳೂರಿನಿಂದ ನಮ್ಮ ಶಾಲೆಗೆ ಒಬ್ಬಳು ಹುಡುಗಿ ಬಂದಿದ್ದಾಳೆ, ಮೈಸೂರಿನಿಂದ ನಮ್ಮ ಶಾಲೆಗೆ ಮೂವರು ಹುಡುಗಿಯರು ಬಂದಿದ್ದಾರೆ. ಸೊ ಇಲ್ಲಿ ಇನ್ನೊಂದು ಡಿಫ್ರೆನ್ಸ್ ನೋಡ್ಬೋದು. ಹುಡುಗಿ ಅನ್ನೋದು ಏಕವಚನ, ಹುಡುಗಿಯರು ಬಹುವಚನ. ಯಾವಾಗ ಬಹುವಚನಕ್ಕೆ ಚೇಂಜ್ ಆಗುತ್ತೋ ಆವಾಗ ಕ್ರಿಯಾಪದದ ರೂಪದಲ್ಲೂ ಸಹ ವ್ಯತ್ಯಾಸ ಕಂಡುಬರುತ್ತೆ. ಇಲ್ಲಿ ಬಂದಿದ್ದಾಳೆ ಅಂತ ಇದೆ, ಇಲ್ಲಿ ಬಂದಿದ್ದಾರೆ ಅಂತ ಇದೆ. ಸೊ ಹಾಗಾಗ್ಬಿಟ್ಟು ಬಹುವಚನದ ಒಂದು ಪ್ರತ್ಯಯ ಬಳಕೆಯಾದಾಗ ಕ್ರಿಯಾಪದದ ರೂಪದಲ್ಲೂ ಸಹ ವ್ಯತ್ಯಾಸವಾಗಿ ಅಲ್ಲೂ ಸಹ ಬಹುವಚನದ ರೂಪ ಬರುತ್ತೆ. ಓಕೆ, ನೆಕ್ಸ್ಟು ಅದಾದಮೇಲೆ ನೆಕ್ಸ್ಟು ನೀವು ಬಹಳಷ್ಟು ಉದಾಹರಣೆಗಳು ಇನ್ನೂ ಸಹ ನೋಡ್ತಾ ಇದ್ದೀರಾ. ಅದ್ರ ಬಗ್ಗೆ ಇಲ್ಲಿ ಒಂದು ಪ್ಯಾರಾಗ್ರಾಫನ್ನೇ ಕೊಟ್ಟಿದ್ದಾರೆ. ಸೊ ಅದನ್ನು ನಿಧಾನವಾಗಿ ಓದ್ಕೊಳ್ಳಿ. ಕೊನೆಗೆ ಇಲ್ಲಿ ಕನ್ಕ್ಲೂಷನನ್ನು ಕೊಟ್ಟಿದ್ದಾರೆ. ಸೊ ಒಬ್ಬ ವ್ಯಕ್ತಿ ಅಥವಾ ಒಂದು ವಸ್ತುವನ್ನು ಕುರಿತು ಮಾತನಾಡುವಾಗ ಏಕವಚನ ಪ್ರತ್ಯಯ ಬಳಕೆ ಆಗುತ್ತೆ. ಒಂದಕ್ಕಿಂತ ಹೆಚ್ಚು ವ್ಯಕ್ತಿ ಅಥವಾ ವಸ್ತುವನ್ನು ಕುರಿತು ಮಾತನಾಡುವಾಗ ಬಹುವಚನ ಪ್ರತ್ಯಯ ಆಗುತ್ತೆ. ಸೊ ಇಲ್ಲಿ ಮೂರನೇ ಪಾಯಿಂಟ್ ವೆರಿ ಇಂಪಾರ್ಟೆಂಟ್, ಬಹುವಚನ ಪ್ರತ್ಯಯ ಬಳಕೆ ಆದಾಗ ಕ್ರಿಯಾಪದದ ರೂಪದಲ್ಲಿ ವ್ಯತ್ಯಾಸವಾಗಿ ಅಲ್ಲಿಯೂ ಸಹ ಬಹುವಚನದ ರೂಪ ಬಳಕೆ ಆಗುತ್ತೆ.
ಸೊ ಇದಿಷ್ಟು ಏಕವಚನ ಮತ್ತು ಬಹುವಚನದ ಬಗ್ಗೆ. ಇಲ್ಲಿ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಅಭ್ಯಾಸವನ್ನು ಕೊಟ್ಟಿದ್ದಾರೆ. ಮುಂದೆ ನೀಡಿರುವ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳದಲ್ಲಿ ಆವರಣದಲ್ಲಿ ನೀಡಿರುವ ಪದಗಳ ಬಹುವಚನ ರೂಪವನ್ನು ಬರೆಯಿರಿ. ಆವರಣದಲ್ಲಿ ಏಕವಚನವನ್ನು ಕೊಟ್ಟಿದ್ದಾರೆ. ಸೊ ನಾವು ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಅವುಗಳ ಬಹುವಚನವನ್ನು ಬರಿಬೇಕು. ನಮ್ಮ ಮನೆಯಲ್ಲಿ 8 ದನಗಳು ಇದೆ, ಇವೆ, ದನಗಳು ಇವೆ. ನಮ್ಮ ತರಗತಿಯಲ್ಲಿ 60 ಹುಡುಗರು ಇದ್ದಾನೆ, ಇದೆ, ಇದ್ದಾರೆ ಆಗತ್ತೆ. ಆರನೇ ತರಗತಿಯಲ್ಲಿ 20 ಹುಡುಗಿಯರು ಇದ್ದಾಳೆ, ಇದ್ದಿದ್ದಾರೆ ಆಗತ್ತೆ. ಆರನೆಯ ತರಗತಿಯಲ್ಲಿ 20 ಹುಡುಗಿಯರು ಇದ್ದಾರೆ. ಸೊ ಇಲ್ಲೂ ಸಹ ಬಹಳಷ್ಟು ಪದಗಳನ್ನು ಏಕವಚನ ಮತ್ತು ಬಹುವಚನದಲ್ಲಿ ಕೊಟ್ಟಿದ್ದಾರೆ. ಏಕವಚನ ಪುಸ್ತಕ, ಪುಸ್ತಕಗಳು, ದನ, ದನಗಳು, ಮನೆ, ಮನೆಗಳು, ಬಸ್ಸು, ಬಸ್ಸುಗಳು, ರಾಜ್ಯ, ರಾಜ್ಯಗಳು. ಈ ರೀತಿಯಾಗಿ ಉದಾಹರಣೆ ಎರಡರಲ್ಲಿ ಯುವಕ, ಯುವಕರು, ಎಲ್ಲಿ ನಾವು ಗಳುಗಳನ್ನು ಹಾಕ್ತೀವಿ. ನೆಕ್ಸ್ಟು ಕೆಲವೊಂದು ಕಡೆ ರು, ಯರು ಅಂತ ಹಾಕ್ಬಿಡ್ತೀವಿ. ಆಟಗಾರ, ಆಟಗಾರರು, ಚಾಲಕಿ, ಚಾಲಕಿಯರು, ಬಾಲಕಿ, ಬಾಲಕಿಯರು, ಬಾಲಕ, ಬಾಲಕರು. ಅಷ್ಟೇ ಅಲ್ಲದೆ ಇನ್ನೂ ಫಾರ್ಮ್ ಚೇಂಜ್ ಆಗುತ್ತೆ. ಇನ್ನೊಂದು ಉದಾಹರಣೆ 3ರಲ್ಲಿ ಅಕ್ಕ, ಅಕ್ಕಂದಿರು, ತಾಯಿ, ತಾಯಿಯಂದಿರು, ತಾಯಂದಿರು, ಚಿಕ್ಕಪ್ಪ, ಚಿಕ್ಕಪ್ಪಂದಿರು, ದೊಡ್ಡಪ್ಪ, ದೊಡ್ಡಪ್ಪಂದಿರು, ತಂಗಿ, ತಂಗಿಯರು. ಸೊ ಅದಾದಮೇಲೆ ನೆಕ್ಸ್ಟು ಏನಿದೆ ಅಂತ ಹೇಳಿಬಿಟ್ಟು ನೋಡೋಣ. ಸೊ ಇದಕ್ಕೆ ರಿಲೇಟೆಡ್ ಆಗಿರುವಂಥ ಅಭ್ಯಾಸವನ್ನು ಕೊಟ್ಟಿದ್ದಾರೆ. ಏಕವಚನ ಜಿಲ್ಲೆ, ಜಿಲ್ಲೆಗಳು, ಊರು, ಊರುಗಳು, ಕೊಠಡಿ, ಕೊಠಡಿಗಳು, ನಾಯಿ, ನಾಯಿಗಳು, ಹಕ್ಕಿ, ಹಕ್ಕಿಗಳು, ನದಿ, ನದಿಗಳು, ಬೆಟ್ಟ, ಬೆಟ್ಟಗಳು, ಗುಡ್ಡ, ಗುಡ್ಡಗಳು, ಅಣ್ಣ, ಅಣ್ಣಂದಿರು, ಚಿಕ್ಕಮ್ಮ, ಚಿಕ್ಕಮ್ಮಂದಿರು, ದೊಡ್ಡಮ್ಮ, ದೊಡ್ಡಮ್ಮಂದಿರು, ಅತ್ತೆ, ಅತ್ತೆಯಂದಿರು, ತಮ್ಮ, ತಮ್ಮಂದಿರು, ಭಾವ, ಭಾವಂದಿರು. ಸೊ ಇದಿಷ್ಟು ಸಹ ಈ ಒಂದು ಸ್ವಾತಂತ್ರ್ಯದ ಸ್ವರ್ಗ ಅನ್ನೋ ಪಾಠದ ಪ್ರಶ್ನೋತ್ತರಗಳಾಗಿದೆ. I hope ನಿಮಗೆ ನನ್ನ ವೀಡಿಯೋಸ್ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you once again friends.